ನಾರಾಯಣ ಹೋಗಾದೊಳಗೆ ಚಾಂಗದೇವ ಎಷ್ಟು ವರ್ಷ ಬದುಕಿದಂದ್ರಿ? 1400 ವರ್ಷ ಬದುಕಿದ ಚಾಂಗದೇವ. 1400 ವರ್ಷಗಳ ಕಾಲ ಬದುಕಿದ ನಾರಾಯಣ ಹೋಗಾದೊಳಗೆ. ಅವನಿಗೆ ಗುರು ಅನ್ನುವಂಥದ್ದೇ ಗೊತ್ತಿರಲಿಲ್ಲ. ಯಾರೋ ಒಬ್ಬ ಪುಣ್ಯಾತ್ಮರು ಹೇಳ್ತಾರೆ, ಚಾಂಗದೇವ ನೀನು 1400 ವರ್ಷ ಬದುಕಿದಿ, ನಿನ್ನ ಆಯುಷ್ಯ ವ್ಯರ್ಥವಾಗಿ ಹೋಯಿತು. ಅವ ಕೇಳ್ದ, ಯಾಕೆ ವ್ಯರ್ಥ ಆಗ್ತದ ಅಂದ. ನಿನಗ ಗುರುವಿನ ಆಶೀರ್ವಾದ ಆಗಲ್ದ ನಿನ್ನ ಆಯುಷ್ಯಕ್ಕೆ ಬೆಲೆ ಇಲ್ಲ, ನಿನಗ ಮೋಕ್ಷ ಇಲ್ಲ, ಹಾಗಾಗಿ ನೀ ಶ್ರೇಷ್ಠ ಗುರುವಿನ ಆಶೀರ್ವಾದವನ್ನು ಪಡ್ಕೊಳ್ಳೋ ಅಂದ. ಹಾಗಾದ್ರೆ ಈ ಜಗತ್ತಿನೊಳಗೆ ಅಂತ ಗುರುಗಳು ಯಾರದಾರ? ಅಂತ ಗುರುಗಳು ಯಾರದಾರ? ಅಲಕಾಪುರಿಯಲ್ಲಿ ಜ್ಞಾನೇಶ್ವರರಂತದಾರ. ಅಲಕಾಪುರಿಯಲ್ಲಿ ಜ್ಞಾನೇಶ್ವರರಂತದಾರ. ಅವರು ಸಾಮಾನ್ಯರಲ್ಲ. ಅವರ ತಂಗಿ ಮುಕ್ತಾಬಾಯಿ ಇದ್ದಾಳೆ. ಅವರು ಕೋನನ ಬಾಯಿಂದ ವೇದ ಮಂತ್ರಗಳನ್ನ ಹೇಳಿಸಿದವರು. ಯಾರು? ಜ್ಞಾನೇಶ್ವರರು. ಕೋನನ ಬಾಯಿಂದ ವೇದ ಮಂತ್ರಗಳನ್ನು ಹೇಳಿಸಿದ್ದಾರೆ. ಅಂತ ಅದ್ಭುತವಾದ ಪ್ರಕಾಂಡ ಪಂಡಿತ ಗುರುಗಳು. ಅವರ ಸಹೋದರಿ ಮುಕ್ತಾಬಾಯಿ ಅಣ್ಣನ ಅಂದ್ರೆ ಜ್ಞಾನೇಶ್ವರರ ಬೆನ್ನಿನ ಮೇಲೆ ಮಂಡಗಿ ಬೀಸಿದವರು ಅವರು, ಮಂಡಗಿ ಬೀಸಿದವರು ಅಂತ ದೊಡ್ಡ ಪಂಡಿತರದಾರ. ಅವರ ಬಳಿ ನೀನು ಗುರುವಿ ನನ್ನ ಸ್ವೀಕಾರ ಮಾಡ್ಕೊಂಡು ನೀ ಹೋಗುವಂತ. ಹಾಗಾದ್ರೆ ಆ ಗುರುವಿಗೆ ಪತ್ರವನ್ನು ಬರೀಬೇಕಂತ ಒಂದು ಬಿಳಿ ಹಾಳೆಯನ್ನು ತಗೊಂಡ. ಯಾರೋ? ಚಾಂಗದೇವ. ಬಿಳಿ ಹಾಳೆ ತಗೊಂಡ. 1400 ವರ್ಷ ಬದುಕಿರುವಂತ ಚಾಂಗದೇವ ಪತ್ರ ಬರೆಯಕ್ಕೆ ಪ್ರಾರಂಭ ಮಾಡ್ತಾನೆ. ಯಾರಿಗೆ? ಅಲಕಾಪುರಿಯ ಪುಣ್ಯ ಪಟ್ಟಣದೊಳಗ ಶ್ರೇಷ್ಠವಾದ ಜ್ಞಾನೇಶ್ವರ ಗುರುಗಳ ಬಳಿಗೆ ಪತ್ರ ಬರೆಯಕ್ಕೆ ಪ್ರಾರಂಭ ಮಾಡ್ತಾನೆ. ಏನಂತ ಬರಿಬೇಕಂದ? ನಮಸ್ಕಾರ ಅಂದ್ರ ನಾನು ಅವರಿಗಿಂತಲೂ ದೊಡ್ಡ, ಅವರಿಗಿಂತಲೂ ದೊಡ್ಡ. ಮತ್ತು ವಂದನೆಗಳಂತ ಹೇಳಿದ್ರೆ ಆತನನ್ನೇ ನಾನು ಗುರುವನ್ನಾಗಿ ಸ್ವೀಕಾರ ಮಾಡಬೇಕಾಗ್ತದೆ. ಯಾವುದಕ್ಕೂ ಕೂಡ ಏನೊಂದು ಉತ್ತರವನ್ನು ಬರೆಯದೆ ನಾನೇ ಶ್ರೇಷ್ಠ, ನಾನೇ ದೊಡ್ಡವನು, ನಾನು ಶ್ರೇಷ್ಠ ಆಯುಷ್ಯವಂತವನು ಅಂತ ತಿಳ್ಕೊಂಡಂತ ಚಾಂಗದೇವ ಕೇವಲ ಬರೀ ಕಾಗದವನ್ನೇ ಸುತ್ತಿ ತನ್ನ ಶಿಷ್ಯ ಸೇವಕನ ಕೈಯಲ್ಲಿ ಇದನ್ನು ತಗೊಂಡು ಜ್ಞಾನೇಶ್ವರರ ಬಳಿಗೆ ಹೋಗುವಂತ ಕೊಟ್ಟು ಕಳಿಸ್ದ. ಖಾಲಿ ಹಾಳೆ, ಬರೀ ಕಾಗದವನ್ನು ತಗೊಂಡು ಬಂದ. ಯಾರು? ಶಿಷ್ಯ. ಎಲ್ಲಿಗೆ ಬಂದನ್ರಿ ಅಂದ್ರ ಜ್ಞಾನೇಶ್ವರ ಬಳಿಗೆ ಬಂದ, ಅದನ್ನ ಕೊಟ್ಟ. ಯಾರು ಕೊಟ್ಟಾರ ಅಂತ ಕೇಳಿದ ಜ್ಞಾನೇಶ್ವರ ಗುರುಗಳು. ಇದನ್ನ ಚಾಂಗದೇವರು ಕೊಟ್ಟಾರ.
ಅವ್ರು ಹೇಳ್ತಾರ, ಅಧ್ಯಾಪ ಕೋರಾಚ ಆಯೆ ಅಂತ ಒಂದು ಮಾತನ್ನು ಹೇಳಿದ. ಇಡೀ ಕಾಗದವನ್ನು ನೋಡ್ದ. ಅಧ್ಯಾಪ ಕೋರೋಚ ಆಯೆ ಅಂದ್ರೆ ಕೇವಲ ಬರಿದಾದ ಕಾಗದವನ್ನು ಕೊಟ್ಟು ಕಳಿಸಿದ್ದಾನೆ. ಅವನ 1400 ವರ್ಷದ ಬದುಕು ವ್ಯರ್ಥವಾಗಿ ಹಾಳಾಗೋಯ್ತಲ್ಲ. ಹೆಂಗ ಬಿಳಿಯ ಬರಿ ಕಾಗದ ಇದೆಯೋ, ಜ್ಞಾನೇಶ್ವರ ಹೇಳ್ತಾರೆ, ಚಾಂಗದೇವನ ಆಯುಷ್ಯ ಕೇವಲ ಬರಿದಾಗಿದೆ, ಬರಿದಾಗಿದೆ, ಏನೊಂದು ಬೆಲೆ ಇಲ್ಲ. ಆ ಬಿಳಿ ಕಾಗದದೊಳಗ ಅಭಂಗಗಳನ್ನು ಬರೆದು ಬಿಟ್ಟ. ಅಭಂಗಗಳನ್ನು ಜ್ಞಾನೇಶ್ವರ ಅದನ್ನು ತಂದು ಚಾಂಗದೇವರಿಗೆ ಕೊಟ್ಟು ಹೇಳಿದ ಶಿಷ್ಯ, ಗುರುಗಳೇ, ಜ್ಞಾನೇಶ್ವರ ಮಹಾಗುರುಗಳು ಸಾಮಾನ್ಯರಾಗಿರುವಂಥವರಲ್ಲ. ನೀವು ಕೊಟ್ಟಿರುವ ಬಿಳಿ ಕಾಗದವನ್ನು ನೋಡಿ ನಿಮ್ಮ ವ್ಯಕ್ತಿತ್ವವನ್ನು ಅಳೆದು ಬಿಟ್ರು. ಅಧ್ಯಾಪ ಕೋರಾಚಾಯೇ, ಕೇವಲ ಬಿಳಿದಾದ ಕಾಗದ ಹೇಗಿದೆಯೋ ಹಾಗೆ ನಿಮ್ಮ ಬದುಕು ಕೂಡ ವ್ಯರ್ಥವಾಗಿದೆ ಅಂತ ನಿಮ್ಮ ಅಂತರಂಗದ ಜ್ಞಾನವನ್ನು ಅವರು ನುಡಿದು ಬಿಟ್ರು. ಅಂತ ಗುರುಗಳು ಸಾಮಾನ್ಯರಲ್ಲ. ಹಿಂದೆಂದೂ ನಿಮ್ಮ ಮುಂದಿನ ಜೀವನದೊಳಗೆ ಅಂತ ಗುರುಗಳು ಸಿಗಲಿಕ್ಕೆ ಸಾಧ್ಯ ಇಲ್ಲ. ನೀವು ಚಾಂಗದೇವ ಮಹಾಗುರುವೇ, ಅವರನ್ನ ನೀವು ಗುರುವನ್ನಾಗಿ ಸ್ವೀಕಾರ ಮಾಡಿದಾಗ ಮಾತ್ರ ನಿನಗೆ ಮೋಕ್ಷ ಪ್ರಾಪ್ತಿ ಆಗ್ತದೆ. ಸರಿ, ಆಯ್ತು. ಚಾಂಗದೇವ ಏನ್ ಮಾಡ್ದ? ತನ್ನ ಶಿಷ್ಯ ಸಮೂಹವನ್ನೆಲ್ಲ ಕರೆದ. ಅಲಕಾಪುರಿಗೆ ಹೋಗೋಣ, ಆಳಂದಿಗೆ ಹೋಗೋಣ. ಆಳಂದಿ ಅಲಕಾಪುರ ಅಲ್ಲೇ ಪಕ್ಕದೊಳಗಿರುವಂಥದ್ದು. ಎಲ್ಲಿಗೆ ಬರ್ತಾರ? ಹೆಂಗ ಬಂದ ಚಾಂಗದೇವ ಅಂದ್ರೆ, ಮುಂದಕ್ಕೆ ಬರ್ರಿ. ಯಾವ ಮುಂದಕ್ಕೆ ಮಾತಾಡಬೇಡ್ರಿ, ಮುಂದಕ್ಕೆ ಅಷ್ಟೇ ಬರ್ರಿ. ಹಿಂದೆ ಬರೋರು ಕುಂಡ್ರಿ. ಅವರು ಮುಂದಕ್ಕೆ ಬರ್ರಿ ಸ್ವಲ್ಪ, ಮುಂದಕ್ಕೆ ಬರ್ರಿ. ಮತ್ತೆ ಹಿಂದೆ ಬರೋರು ಕುಂಡ್ರಾಕ ಜಾಗ ಕೊಡ್ರಿ. ಅಲ್ಲಿ ವ್ಯಾಘ್ರಾರೂಢನಾಗಿ ಬಂದ ಚಾಂಗದೇವ ಹುಲಿಯನ್ನೇರಿದ, ಹರಿದಾಡುವ ಸರ್ಪವನ್ನೇ ಚಾಬುಕವನ್ನಾಗಿ ಮಾಡಿದ. ವಾದ್ಯ ಮೇಳ ಭಜನೆಗಳನ್ನ ಬಾರಿಸುವುದರ ಮಧ್ಯದಲ್ಲಿ ಚಾಂಗದೇವ ವ್ಯಾಘ್ರಾರೂಢನಾಗಿ ಬರ್ತಾ ಇದ್ದ, ಬರ್ತಾ ಇದ್ದ. ಅಂದು ಬೆಳಗಿನ ಜಾವ ಬರುತ್ತಿರುವಾಗ ಇಲ್ಲಿ ಅಲಕಾಪುರಿಯಲ್ಲಿ ಜ್ಞಾನೇಶ್ವರರು, ಮುಕ್ತಾಬಾಯಿ, ನಿವೃತ್ತಿನಾಥರು, ಸೋಪಾನನಾಥರು, ಇವರೆಲ್ಲ ಒಂದು ಜ್ಞಾನಗಳ ಸಮೂಹದ ಪಂಡಿತರು ಇವರು. ಇವರು ನಾಲ್ಕು ಜನ ಒಂದು ಗೋಡೆ ಬಿದ್ದಿತ್ತು ರೀ, ಗೋಡೆ, ಒಂದು ಗಾಡಿ ಬಿದ್ದಿತ್ತು. ಆ ಗೋಡೆ ಮೇಲೆ ಕುತ್ಕೊಂಡು ಬೆಳಗಿನ ಸೂರ್ಯನ ಬಿಸಿಲಿನ ಆಸ್ವಾದವನ್ನ, ಬೆಳಗಿನ ಸೂರ್ಯನ ಕಿರಣದ ಬಿಸಿಲು ಏನು ಬೀಳ್ತಿತ್ತಲ್ಲ, ಆ ಕಿರಣಗಳನ್ನ ಆಸ್ವಾದಿಸಬೇಕಂತ ನಾಲ್ಕು ಜನ ಮಹಾತ್ಮರು ಆ ಗೋಡೆ ಮೇಲೆ ಕುತ್ಕೊಂಡಿರ್ತಾರೆ ಅಲಕಾಪುರಿ ಒಳಗೆ. ಜ್ಞಾನೇಶ್ವರರು, ನಿವೃತ್ತಿನಾಥರು, ಸೋಪಾನನಾಥರು, ಮುಕ್ತಾಬಾಯಿ.
ಆ ಬಿಸಿಲನ್ನು ಆಸ್ವಾದಿಸುತ್ತಿರುವಾಗ ಅಲ್ಲಿರುವಂತ ನಿವೃತ್ತಿನಾಥರು ಹೇಳ್ತಾರೆ, ಜ್ಞಾನೇಶ್ವರ, ನಮ್ಮ ಬಳಿಗೆ, ನಮ್ಮ ದರ್ಶನಕ್ಕಾಗಿ, ನಮ್ಮ ಸ್ಥಾನಕ್ಕೆ ಚಾಂಗದೇವರು ಬರಾಕತ್ತಾರೆ. ಆ ಚಾಂಗದೇವನನ್ನ ಸ್ವಾಗತ ಮಾಡ್ಕೊಳ್ಬೇಕು, ಎದುರುಗೊಳ್ಬೇಕು, ಮತ್ತು ಹೋಗೋಣ. ನಿವೃತ್ತಿನಾಥರು ಕೇಳಿದಾಗ ಜ್ಞಾನೇಶ್ವರ ಅಂತಾರ, ಯಾರು ಬೇಡ ಅಂದಾರು, ಹೋಗೋಣ್ರಿ ಅಂದಾಗ ಅವ ಹೆಂಗ್ ಬರ್ತಿದ್ದೇನ್ರಿ, ಹುಲಿ ಮ್ಯಾಗ ಬರ್ತಿದ್ದ. ಹಾವನ್ನ ಹಿಡಿದು ಬಾರ್ಕೋಲನ್ನಾಗಿ ಮಾಡಿದ, ಚಾಬುಕನ್ನ ಮಾಡಿದ್ದ ಚಾಂಗದೇವ. ದೊಡ್ಡವರ ಬಳಿಗೆ ಹೆಂಗ ಬರ್ಬೇಕನ್ನೋದು ತಿಳಿದಿಲ್ಲ. ಇಲ್ಲಿ ಕುಳಿತಿರುವಂತ ಜ್ಞಾನೇಶ್ವರರು ಗೋಡೆಗೆ ಅಪ್ಪಣೆ ಕೊಡ್ತಾರ, ಗೋಡೆಗೆ ಹಸ್ತವನ್ನ ಮುಟ್ಟಿ ಆಶೀರ್ವಾದ ಮಾಡ್ತಾರ. ನಮ್ಮನ್ನ ಎದುರುಗೊಳ್ಳಿಕ್ಕೆ ತೆಗೆದುಕೊಂಡು ಹೋಗುವಂತ ನಿರ್ಜೀವವಾಗಿ ಬಿದ್ದಿರುವ ಗೋಡೆಗೆ ಅಪ್ಪಣೆ ಮಾಡಿದಾಗ ಆ ಗೋಡೆ ನಾಲ್ಕು ಜನರವನ್ನ ಹೊತ್ತುಕೊಂಡು ನೇರವಾಗಿ ಅವರ ಕಡೆ ಹೋಗ್ತಿತ್ತಂತ, ನೇರವಾಗಿ ಬರ್ತಿತ್ತು, ನೇರವಾಗಿ. ನಿರ್ಜೀವವಾಗಿ ಬಿದ್ದಿರುವ ಆ ಗೋಡೆಯ ಮೇಲೆ ನಾಲ್ಕು ಜನರು ಕುತ್ಕೊಂಡಿದ್ದಾರೆ, ಅವರನ್ನು ಅಂತರ್ಲೇ ಒಯ್ತಾ ಇದ್ದ ಆ ಗೋಡೆ. ಅವನ ಎದುರಿಗೆ ಚಾಂಗದೇವ ಹುಲಿಯನ್ನು ಏರಿ ಬರ್ತಿದ್ದ. ಇವರು ನೋಡಿದ, ಜೀವವಾಗಿರುವ ಸಜೀವವಾಗಿರುವಂತ ಪ್ರಾಣಿ ಹುಲಿ, ವಿಷಜಂತ ಆಗಿರುವಂಥದ್ದು ಸರ್ಪ. ಇದನ್ನ ಹಾವನ್ನಾಗಿ ಮಾಡಿ ಹಾವನ್ನ ಬಾರ್ಗೋಲವನ್ನಾಗಿ ಮಾಡಿಕೊಂಡಿದ್ದೇನೆ, ಹುಲಿಯನ್ನ ವಾಹನವನ್ನಾಗಿ ಮಾಡಿಕೊಂಡಿದ್ದೇನೆ. ಪರಂತು ನನ್ನ ಎದುರುಗಡೆ ಬರುವಂತ ನನ್ನ ಗುರುಗಳನ್ನಾಗಿ ಸ್ವೀಕಾರ ಮಾಡುವಂತ ಜ್ಞಾನೇಶ್ವರರು ಕೇವಲ ನಿರ್ಜೀವವಾಗಿರುವ ಗೋಡೆ ಮೇಲೆ ಬರಕತ್ತಾರಂದ್ರ ನಿಜವಾಗಿಯೂ ಕೂಡ ಈತ ಮಹಾತ್ಮನಿದ್ದಾನೆ ಅನ್ನುವಂಥದ್ದನ್ನ ಚಾಂಗದೇವ ಒಪ್ಪಿಕೊಂಡು ಕೈ ಒಳಗಿರುವ ಹಾವನ್ನ ಒಗಿತಾನೆ, ಎಸಿತಾನ, ಹುಲಿಯಿಂದ ಕೆಳಗಡೆ ಜಿಗಿತಾನೆ, ಮೇಲಿಂದ ಕೆಳಗೆ ಜಿಗಿತಾನೆ. ಹುಲಿ ಹೋಗ್ತದ. ಚಾಂಗದೇವನಿಗೆ ಅಹಂಕಾರದ ತಿಳಿತು. ಹೀಗಾಗಿ ಗುರುವಿನ ಸನ್ನಿಧಾನಕ್ಕೆ ನಡ್ಕೋತ ಹೋಗ್ಬೇಕಂತ ಪಾದಾಚಾರಿಯಾಗಿ ಬಂದ. ಗುರುಗಳು ಎದುರುಗೊಂಡ, ಸಾಷ್ಟಾಂಗ ಪ್ರಣಾಮವನ್ನು ಹಾಕದ, ಸಾಷ್ಟಾಂಗ ಪ್ರಣಾಮವನ್ನು ಹಾಕದ. ಅಲಕಾಪುರಿಯ ಪುಣ್ಯ ಪುರುಷರಾದ ಜ್ಞಾನೇಶ್ವರರಿಗೆ ಪಾದಗಳಿಗೆ ನಮಸ್ಕಾರ ಮಾಡಿ, ಗುರುವೇ, ನಾನು 1400 ವರ್ಷ ಬದುಕಿದ್ದು ಕೂಡ ವ್ಯರ್ಥವಾಗಿ ಹೋಯಿತು. ಕಾರಣ ನನ್ನ ಆಯುಷ್ಯ ಮುಕ್ತಿ ಸಿಗಬೇಕು, ನನಗೆ ಮೋಕ್ಷ ಸಿಗಬೇಕು. ಆದ ಕಾರಣ ನೀನು ನನಗೆ ಶಿಷ್ಯತ್ವವನ್ನು ಕರುಣಿಸಬೇಕು ಅಂತ ಕೇಳಿಕೊಂಡಾಗ ಜ್ಞಾನೇಶ್ವರರು ಅಂದೆಯೇ ತಲೆಬಾಗಿ ಬಂದಂತಹ ಆ ಚಾಂಗದೇವರಿಗೆ ಶಿಷ್ಯತ್ವವನ್ನು ಕರುಣಿಸ್ತಾರೆ, ಆ ಗುರುವಿನ ಆಶೀರ್ವಾದವನ್ನು ಮಾಡ್ತಾರೆ. ಅದಕ್ಕಾಗಿ ಗುರುವಿಗೆ ಶಿರಬಾಗು, ಗುರುವಿಗೆ ಶಿರಬಾಗಬೇಕು. ಇದನ್ನ ನಮ್ಮ ಬಾಲಚಂದ್ರ ಶಾಸ್ತ್ರಿಗಳು ಬರೀತಾರೆ ಹಾಡಿನ ಮುಖಾಂತರವಾಗಿ. ಎಷ್ಟು ಚೆನ್ನಾಗಿ ಬರೀತಾರೆ. ಗುರುವಿಗೆ ಶಿರಬಾಗು ಶಿವಜ್ಞಾನಿ ನೀನಾಗೋ, ಗುರುವಿಗೆ ಶಿರಬಾಗು, ಗುರುವಿಗೆ ಶಿರಬಾಗು ಶಿವಜ್ಞಾನಿ ನೀನಾಗು, ಗುರುವಿಗೆ ಶಿರಬಾಗು ಶಿವಜ್ಞಾನಿ ನೀನಾಗು, ಗುರುವಿಗೆ ಶಿರಬಾಗು ಶಿವಜ್ಞಾನಿ ನೀನಾಗು. ಗುರುವಿಗೆ ನಾವು ಶಿರಬಾಗಬೇಕು. ಯಾರು ಗುರುವಿಗೆ ತಲೆಯನ್ನು ಬಾಗಿ ಬರ್ತಾರೋ ಅವರು ಶಿವಜ್ಞಾನಿಗಳ. ಶಿವಜ್ಞಾನ ಸುಮ್ಮನೆ ಬರ್ತದೆ? ಜ್ಞಾನ ಫಲಿಸಬೇಕಾದ್ರೆ ಗುರುವಿಗೆ ನಾವು ಶಿರಬಾಗಬೇಕು. ಹಾಗಾಗಿ ಗಾನಯೋಗಿ ಶಿವಯೋಗಿ ಪಂಡಿತ ಪುಟ್ಟಯ್ಯನವರು ಪಂಚಾಕ್ಷರಿ ಗವಾಯಿಗಳ ಪಾದಕ್ಕೆ ತಲೆಬಾಗಿದರು. ಇಂತಹ ಗುರುವಿನ ತತ್ವವನ್ನು ಹುಡುಕಾಡ್ತಾ ಹುಡುಕಾಡ್ತಾ ಚಾಂಗದೇವ ಬಂದ. ಜ್ಞಾನೇಶ್ವರ ಗುರುಗಳು ಭೇಟಿಯಾದರು, ಗುರು ಮುಕ್ತಿ ಕೊಟ್ಟ. ಇಂತಹ ಪುಣ್ಯ ಪುರುಷರ ಸರಮಾಲೆ ಒಳಗ ಅನೇಕ ಇತಿಹಾಸಗಳು ಬರ್ತವೆ ಪುಣ್ಯಾತ್ಮರೇ. ಪುರಾಣದ ಕಥಾನಾಯಕರಾದ ಚರಿತ್ರಾನಾಯಕರಾಗಿರುವಂತಹ ಚಳಕಾಪುರದ ಸಿದ್ಧ ಪುರುಷ ಸಿದ್ಧ ಶಿವಯೋಗಿ ಸಿದ್ಧ ಸೋಮಭೀಮರು ಹೋದ ಬಳಿಕ, ಗೆಳೆಯರಾದ ಸೋಮಭೀಮರು ಹೋದ ಬಳಿಕ ಸಿದ್ಧ ಸದಾಶಿವ ಪೇಟೆಯಿಂದ ನೇರವಾಗಿ ಎಲ್ಲಿಗೆ ಬರ್ತಾನೆ ಅಂದ್ರೆ ಆ ಶ್ರೇಷ್ಠ ಗುರುವಿನನ್ನು ಹುಡುಕಾಡ್ತಾ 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 ಒಬ್ಬಂಟಿಗನಾಗಿ ತನ್ನ ಗುರುವಿನ ಶೋಧಕ್ಕಾಗಿ, ಗುರುವಿನ ಸನ್ನಿಧಾನದ ಪ್ರಾಪ್ತಿಗಾಗಿ ಸಿದ್ಧ ಒಬ್ಬಂಟಿಗನಾಗಿ ಬರ್ತಾ ಇದ್ದಾನೆ. ಆತ ಎಲ್ಲಿಗೆ ಬರ್ತಾನ, ಯಾವ ಊರಿಗೆ ಬರ್ತಾನ, ಯಾವ ಗುರುವಿನನ್ನ ಕಾಣ್ತಾನ ಅನ್ನುವಂಥದ್ದನ್ನ ಗಾಯಕರ ನಂತರ ನಾವು ನೀವೆಲ್ಲ ತಿಳಿಯೋಣ.
ಯಾಕಾಗಬಾರದು, ಯಾಕಾಗಬಾರದು ಗುರುವಿಗೆ ಭೇಟಿ, ಸಾರ್ಥಕ ಏನಾಯ್ತು ನೀ ಹುಟ್ಟಿ, ಸುಳ್ಳೇ ಹೊತ್ತುಗಳಿಯದಿನಿ ಗಾಳಿಯ ಮುಟ್ಟಿ, ಗಾಳಿಯ ಮುಟ್ಟಿ. ಪಾಮರ ಜನ್ಮವೇ, ಪಾಮರ ಜನ್ಮವೇ, ಪಾಮರ ಜನ್ಮವೇ ಕೊಟ್ಟಿ, ಪಾಮರ ಜನ್ಮವೇ ಕೊಟ್ಟಿ. ಯಾಕಾಗಬಾರದು, ಯಾಕಾಗಬಾರದು ಗುರುವಿಗೆ ಭೇಟಿ, ಪಾಮರ ಜನ್ಮವೇ ಕೊಟ್ಟಿ, ಪಾಮರ ಜನ್ಮವೇ ಕೊಟ್ಟಿ. ಯಾಕಾಗಬಾರದು ಗುರುವಿಗೆ ಭೇಟಿ, ಯಾಕಾಗಬಾರದು ಗುರುವಿಗೆ ಭೇಟಿ, ಸಾರ್ಥಕ ಏನಾಯ್ತು ನೀ ಹುಟ್ಟಿ, ಸಾರ್ಥಕ ಏನಾಯ್ತು ನೀ ಹುಟ್ಟಿ, ಸುಳ್ಳೆ ಹೊತ್ತುಗಳಿಯದಿನಿ ಗಾಳಿಯ ಮುಟ್ಟಿ, ಸುಳ್ಳೆ ಹೊತ್ತುಗಳದಿನಿ.
ನೀ ಗಾಳಿಯ ಮುಟ್ಟಿ. ಪಾಮರ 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 ಜನ್ಮವಿದು ಬಲು ಕೊಟ್ಟಿ. ರೋಗು ಇಲ್ಲದೇನೆ, ರೋಗು ಇಲ್ಲದೇನೆ ಸುಳ್ಳೆ ಕಟ್ಟಿ ಬೀಟೀನಿ, ಗೋಜಿನೊಳಗ ನೀ ಬಿದ್ದೆ ಉಪರಾಟಿ. ರೋಗು ಇಲ್ಲದೆ ಸುಳ್ಳೆ ಕಟ್ಟಿ ಬೀಟೀನಿ, ಗೋಜಿನೊಳಗ ಬಿದ್ದಿ ಉಪರಾಟಿ. ಮೋಜಿಗೆ ಮಾತಿದು ಪ್ರತಿ ಸೃಷ್ಟಿ, ಮೋಜಿಗೆ ಮಾತಿದು ಪ್ರತಿ ಸೃಷ್ಟಿ, ಸತಿಸುತ ಹಿತರಿಗಾಗಿ, ಸತಿಸುತ ಹಿತರಿಗಾಗಿ ಭ್ರಾಂತಿಗೆಟ್ಟೀನಿ, ಭ್ರಾಂತಿಗೆಟ್ಟೀನಿ. ಪಾಮರ ಜನ್ಮವಿದು ಬಲು ಕೊಟ್ಟಿ, ಪಾಮರ ಜನ್ಮವಿದು ಬಲು ಕೊಟ್ಟೀನಿ. ಯಾಕ ಆಗಬಾರ್ದು, ಯಾಕ ಆಗಬಾರ್ದು ಗುರುವಿಗೆ ಭೇಟಿ, ಪಾಮರ ಜನ್ಮವಿದು ಬಲು ಕೊಟ್ಟಿ. ಎಂಟು ಮಂದಿಯನಿ ಸ್ನೇಹವ ಕಟ್ಟಿ ಬಂಟ ಒಳ್ಳೆ ನಾಯಿ ತೊರೆ ತೊಟ್ಟಿ. ಎಂಟು ಮಂದಿ ನೀ ಸ್ನೇಹವ ಕಟ್ಟಿ ಒಳ್ಳೆ ಬಂಟನಾಗಿ ಅಹಂಕಾರ ತೊಟ್ಟಿ. ಆರು ಮಂದಿ ಕೂಡ ಅನುಗಟ್ಟಿ, ಆರು ಮಂದಿ ಕೂಡ ಅನುಗಟ್ಟಿ, ನಿನ್ನ ಅರುವು ಎಂಬುದು ನೀ, ಅರುವು ಎಂಬುದು ನೀ ಎಲ್ಲ ಅಳದಿಟ್ಟಿ. ಪಾಮರ ಜನ್ಮವಿದು ಬಲು ಕೊಟ್ಟಿ, ಪಾಮರ ಜನ್ಮವಿದು ಬಲು ಕೊಟ್ಟಿ. ಯಾಕಾಗಬಾರ್ದು ಗುರುವಿಗೆ ಭೇಟಿ, ಪಾಮರ ಜನ್ಮವಿದು ಬಲು ಕೊಟ್ಟಿ.
ಸ್ಥಿರವಿಲ್ಲದ ನೀ ಮನಿ ಕಟ್ಟೀನಿ, ಸ್ಥಿರವಿಲ್ಲದ ನೀ ಮನಿ ಕಟ್ಟೀನಿ, ತಿಳಿದು ತಿಳಿದು ಹಂಬಲ ಹಂಬಲ ಇಟ್ಟಿ. ಸ್ಥಿರವಿಲ್ಲದ ನೀ ಮನಿ ಕಟ್ಟೀನಿ, ತಿಳಿದು ತಿಳಿದು ನೀ ಹಂಬಲ ಇಟ್ಟಿ. ನುಂಗಿ ಬಿಡೋ ನೀ ಗುರು ನಿಸ್ತಿ, ನುಂಗಿ ಬಿಡೋ ನೀ ಗುರು ನಿಸ್ತಿ, ಗುರು ಮಹಾಂತನ ಪಾದನೆ, ಗುರು ಮಹಾಂತನ ಪಾದ ಹಿಡಿಗಟ್ಟಿ. ಪಾಮರ ಪಾಮರ ಜನ್ಮವಿದು ಬಲು ಕೋಟಿ, ಯಾಕಾಗಬಾರ್ದು ಗುರುವಿಗೆ ಭೇಟಿ. ಸಾರ್ಥಕ ಏನಾಯ್ತು ನೀ ಹುಟ್ಟಿ, ಸಾರ್ಥಕ ಏನಾಯ್ತು ನೀ ಹುಟ್ಟಿ, ಸುಳ್ಳೆ ಹೊತ್ತುಗಳದಿನಿ ತಾಳಿಯ ಮುಟ್ಟಿ. ಪಾಮರ ಜನ್ಮವಿದು, ಪಾಮರ ಜನ್ಮವಿದು, ಪಾಮರ ಜನ್ಮ ಇದು ಬಲು ಕೊಟ್ಟಿ, ಬಲು ಕೊಟ್ಟಿ. ಗುರು ಸಾನ್ನಿಧ್ಯ ಪ್ರಾಪ್ತ ಏಳನೇ ಅಧ್ಯಾಯ.